ನಮಸ್ಕಾರ. ಎಂತ ಮಳೆ ಮಾರ್ರೆ, ಇದೊಂದು ಮಳೆ ಬಿಡುದಿಲ್ಲ. ಇವತ್ತು ನಾನು ಲಕ್ಷ್ಮಣ ಫಲದ ಮರ ನೋಡಿದ್ದು, ನಮ್ಮ ಮನೆದ್ದು ತೋಟದ್ದೇ ಲಕ್ಷ್ಮಣ ಫಲ. ಇದ್ರದ್ದು ಸ್ಪೆಷಲ್ ಡಿಶ್ ಇದು. ಪೋಡಿ ಮಾಡ್ತಾರೆ, ಉಪ್ಕರಿ ಮಾಡ್ತಾರೆ, ಪದಾರ್ಥ ಮಾಡ್ತಾರೆ. ನಾನು ಇವತ್ತು ಪೋಡಿ ಮಾಡ್ಬಿಟ್ಟು ನಿಮ್ಗೆ ತೋರಿಸ್ತೇನೆ. ಇದು cancer killer fruit, ಮತ್ತೆ ನರ್ವ್ ಸಿಸ್ಟಮ್ಸ್ಗೆಲ್ಲ ತುಂಬಾನೇ ಎಲ್ಲ ಆಲ್ ಓವರ್ ಫುಲ್ ಬಾಡಿಗೆ ಇದು ತುಂಬಾನೇ ಒಳ್ಳೇದು. ಈ ಪೋಡಿ ಮಾಡಿದ್ರಂತೂ ಉಂಟಲ್ಲ, ಮಕ್ಕಳಂತೂ ಬಿಡೋದೇ ಇಲ್ಲ, ಎಲ್ಲರೂ ತಿಂತಾರೆ, ತುಂಬಾ ಒಳ್ಳೇದು ಇದು. ಒಮ್ಮೆ ತಿಂದು ನೀವು ಟೇಸ್ಟ್ ಮಾಡಿ ನೋಡಿ ಪೋಡಿನ. ಇದು ಹೇಗ್ ಮಾಡೋದಂತ ನಾನು ಹೇಳ್ತೇನೆ ನೋಡಿ. ಇದು ಬೇಕಂದ್ರೂ ಸಿಗುದಿಲ್ಲ ಇವಾಗ, ಇಲ್ಲೆಲ್ಲ ಆಗಿದೆ ನೋಡಿ. ನೋಡಿ ಇದು ಇಲ್ಲಿದೆ, ಇವಾಗ ಸಣ್ಣದಿದೆ. ನಾನು ಆಲ್ರೆಡಿ ಕೊಯ್ದಾಯ್ತು ಪೋಡಿಗೆ ಒಂದು ಮೂರ್ನಾಲ್ಕು.
ತುಂಬ ದೊಡ್ಡ ದೊಡ್ಡದು ಆಗುತ್ತೆ ಇದು.
ತುಂಬಾನೇ ಹೆಲ್ತ್ ಬೆನಿಫಿಟ್ಸ್ ಇದೆ ಇದ್ರಲ್ಲಿ, ಹಾಗೂ ಟೇಸ್ಟ್ ತುಂಬಾ ಚೆನ್ನಾಗಿರುತ್ತೆ. ಈ ಜೀಗುಜ್ಜೆ ಪೊಡಿ ಇರ್ತಲ್ಲ, ಅದಕ್ಕಿಂತ ಕೂಡ ಇದು ಚೆನ್ನಾಗಿರ್ತದೆ. ಇದೊಮ್ಮೆ ಟ್ರೈ ಮಾಡಿ ನೋಡಿ ರೆಸಿಪಿ, ನಾನು ಹೇಗ್ ಮಾಡೋದಂತ ಹೇಳ್ತೇನೆ ಆಯ್ತಾ. ಸ್ಪೆಷಲ್ ಡಿಶ್ ಇದು, ಆರೋಗ್ಯಕ್ಕೂ ಒಳ್ಳೇದು, ರುಚಿಗೂ ತುಂಬಾ ಚೆನ್ನಾಗಿರುತ್ತೆ.
ಲಕ್ಷ್ಮಣ ಫಲದ ಎಲೆ ಕೂಡ ನಾವು ಟೀ ಮಾಡಬೇಕಾದ್ರೆ ಇಲ್ಲ ನೀರು ಕುದಿಸಿ ಕುಡಿಬೇಕಾದ್ರೆ ಈ ಎಲೆನ ಹಾಕಿಬಿಟ್ಟು ಮಾ ಅದನ್ನು ಕುದಿಸಿದ್ರೆ ತುಂಬ ಆರೋಗ್ಯಕ್ಕೆ ಏನಿದು ಕ್ಯಾನ್ಸರ್ ಪೇಷಂಟ್ಗಳಿಗೆಲ್ಲ ಒಳ್ಳೆಯದು, ಕ್ಯಾನ್ಸರ್ ಸೆಲ್ಸ್ ಎಲ್ಲ ನಾಶ ಮಾಡುತ್ತೆ ಅಂತ ಹೇಳ್ಬಿಟ್ಟು ಹೇಳ್ತಾರೆ. ಹಾಗಾದರೆ ಈ ಪೋಡಿ ಹೇಗೆ ಮಾಡೋದು ಅಂತ ಹೇಳ್ಬಿಟ್ಟು ನೋಡೋಣ. ನಾನು ಮೂರು ಇದು ಲಕ್ಷ್ಮಣ ಫಲ ತಗೊಂಡಿದ್ದೀನಿ. ಒಂದು ಹಣ್ಣಾಗಿದೆ, ಅದು ಜ್ಯೂಸ್ಗೆ ಅಂತ ಇಡ್ತೇನೆ ನಾನು. ಎರಡು ಲಕ್ಷ್ಮಣ ಫಲದ್ದು ನಾನಿವಾಗ ಪೋಡಿ ಮಾಡ್ತೀನಿ. ಎಲ್ರಿಗೂ Kinis Kitchen Kinis Vasari YouTube ಚಾನಲ್ಗೆ ಸ್ವಾಗತ. ನಾನು ವಿನಯ ಕಿಣಿ. ನೋಡಿ, ಇವಾಗ ಫಸ್ಟ್ ಇದರ ಸಿಪ್ಪೆನೆಲ್ಲ ತೆಗೆದುಕೊಳ್ಬೇಕು ನಾವು. ನಾನು ಎರಡು ಭಾಗ ಮಾಡ್ಕೊಂಡಿದ್ದೀನಿ, ಒಂದು ಲಕ್ಷ್ಮಣ ಫಲದ್ದು, ಆಮೇಲೆ ಇದರ ಸಿಪ್ಪೆನೆಲ್ಲ ತೆಗಿತಾ ಇದ್ದೀನಿ. ಇದರ ಸಿಪ್ಪೆ ತೆಳ್ಳಗೆ ತೆಗೀರಿ ಸಿಪ್ಪೆನೆಲ್ಲ. ಆಮೇಲೆ ಮೇಲ್ಗಡೆ ಈ ಥರ ಬೀಜ ಇರುತ್ತಲ್ಲ, ಇದನ್ನು ತೆಗೀರಿ. ಆಮೇಲೆ ಕಟ್ ಮಾಡಬೇಕಂತೂ ತುಂಬಾ ಹುಷಾರಾಗಿರಬೇಕಿದು. ಇದರಲ್ಲಿ ದಪ್ಪ ದಪ್ಪ ಈ ಸಪೋಟ ಹಣ್ಣಲ್ಲಿರೋ ಥರನೇ ಗಟ್ಟಿ ಬೀಜ ಇರೋದು,
ಆದ್ದರಿಂದ ಸ್ವಲ್ಪ ಹುಷಾರಾಗಿ ಕಟ್ ಮಾಡಿ.
ನೋಡಿ, ಈ ಥರ ಸ್ಲೈಸಸ್ ಮಾಡಿಕೊಂಡು ಸ್ವಲ್ಪ ನೀರು ಹಾಕಿಬಿಟ್ಟು ತೊಳಿರಿ ಚೆನ್ನಾಗಿ, ಒಂದು ಎರಡು ಮೂರು ನೀರಲ್ಲಿ ತೊಳಿರಿ. ಇದಕ್ಕೆ ಮಸಾಲೆ ನಾನು ಏನು ಮಾಡ್ತೀನಿ ಅಂತೇಳಿದರೆ, ಒಂದು ಅರ್ಧ ಗ್ಲಾಸ್ ನಾನು ಬೆಳ್ತಿಗೆ ಅಕ್ಕಿ ನೆನೆಸಿಟ್ಟಿದ್ದೀನಿ. ಹಾಗೆ ಒಂದು ಇಪ್ಪತ್ತರಿಂದ ಇಪ್ಪತ್ತೈದು ಬ್ಯಾಡಗಿ ಮೆಣಸಿನ್ಕಾಯಿ, ಒಂದು ಎರಡು ಚಮಚ ಕೊತ್ತಂಬರಿ, ಅರಿಶಿನ, ಸ್ವಲ್ಪ ಇಂಗು ಬೇಕೇ ಬೇಕು. ಇದು ಇಷ್ಟು ಹಾಕಿ ಉಪ್ಪು ಹಾಕಿ ಸ್ವಲ್ಪ ನೀರು ಹಾಕಿಬಿಟ್ಟು ನಾನು ಗಟ್ಟಿ ಪೇಸ್ಟ್ ಮಾಡ್ತೀನಿ.
ಈ ಮಸಾಲಾನ ಹಾಗೆ ಫ್ರಿಜ್ಜಲ್ಲಿ ಒಂದು ಏಳರಿಂದ ಹತ್ತು ದಿನ ತನಕ ಏರ್ಟೈಟ್ ಕಂಟೈನರಲ್ಲಿ ಹಾಕಿ ಇಟ್ಬಿಟ್ಟು ನಿಮಗೆ ಬೇಕಾದಂಗೆ ಯಾವುದ್ರದ್ದು ಬೇಕಾದರೂ ಫ್ರೈ ಮಾಡಬೇಕಾದ್ರೂ ನೀವು ಯೂಸ್ ಮಾಡ್ಕೊಳ್ಬೋದು.
ಇವಾಗ ನೋಡಿ, ಇದಕ್ಕೆ ನಾನು ಈ ಮಸಾಲೆ ಹಚ್ಚಿಬಿಟ್ಟು ಮ್ಯಾರಿನೇಟ್ ಮಾಡಿ ಒಂದು ಇಪ್ಪತ್ತು ನಿಮಿಷ ಇಡಬೇಕು. ಇವಾಗ ನಾನು ಫ್ರೈ ಮಾಡೋದಕ್ಕೆ ಕೊಬ್ಬರಿ ಎಣ್ಣೆ ಯೂಸ್ ಮಾಡ್ತಾ ಇದ್ದೀನಿ. ನಾನು ಪ್ರಕಾಶ್ ಎಣ್ಣೆನೇ ಯೂಸ್ ಮಾಡೋದು, ಕೊಬ್ಬರಿ ಎಣ್ಣೆ ಹಾಗೂ ಪಾಮ್ ಇದೆಲ್ಲ ನಾನು ಯೂಸ್ ಮಾಡಲ್ಲ. ಇದು ಪರಿಶುದ್ಧವಾಗಿರುತ್ತೆ, ಚೆನ್ನಾಗಿರುತ್ತೆ ಟೇಸ್ಟ್ ಕೂಡ. ಪ್ಯೂರ್ ಕೊಬ್ಬರಿ ಎಣ್ಣೆ, ಪ್ರಕಾಶ್ ತೆಂಗಿನ ಎಣ್ಣೆ. ಅಕ್ಕಿ ರವೆ ಎಲ್ಲ ಬಿಟ್ಟು ನಾನು ಎಣ್ಣೆಯಲ್ಲಿ ಕರಿಯೋದು.
ತಿರ್ಗಾ ಸ್ವಲ್ಪ ಹೊತ್ತಾದ್ಮೇಲೆ ಮಗಚ್ಬಿಟ್ಟು ಹಾಕಿ. ಇವಾಗ ನೋಡಿ, ಗರಿ ಗರಿಯಾದ ಕಲರ್ಫುಲ್ ಆದ ಕರುಮ್ ಕುರುಮನ್ನು ಲಕ್ಷ್ಮಣ ಫಲದ ಪೋಡಿ ಫ್ರೈ ರೆಡಿಯಾಗಿದೆ. ಪ್ಲೀಸ್ ಈ ರೆಸಿಪಿನ ಟ್ರೈ ಮಾಡಿ, ಲೈಕ್, ಶೇರ್, ಸಬ್ಸ್ಕ್ರೈಬ್ ಮಾಡೋದಕ್ಕೆ ಮರಿಬೇಡಿ. Thank you. Next recipe ಜೊತೆ ಮತ್ತೆ ಸಿಗ್ತೇನೆ. Thank you. वडंबाचे पोडी कशें करचे म्हूण पळयल न्हू सगळ्यांनी. तुमी हे ट्राय करून पळयात रेसिपी, बार लाय जाता. प्लीज लायक, शेअर, सबस्क्राईब करायचे. सगळ्यांक धन्यवाद.